ನಮಸ್ಕಾರ ವೀಕ್ಷಕರೇ, star seventy ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಬಜೆಟ್ನಲ್ಲಿ ಅತ್ಯಲ್ಪ ಗೌರವಧನ ಹೆಚ್ಚಳಕ್ಕೆ ಅಸಮಾಧಾನ ವ್ಯಕ್ತಪಡಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಗೌರವಧನವನ್ನು ಕನಿಷ್ಠ ವೇತನಕ್ಕೆ ಸಮನಾಗಿ ಹೆಚ್ಚಿಸಬೇಕು ಮತ್ತು ನಿವೃತ್ತರೆಲ್ಲರಿಗೂ ಗ್ರ್ಯಾಚ್ಯುಟಿ ಸೌಲಭ್ಯ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಫೆಡರೇಷನ್ ಎಐಟಿಯುಸಿ ಧಾರವಾಡ ಜಿಲ್ಲೆಯ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಫೆಡರೇಷನ್ ಎಐಟಿಯುಸಿ ಧಾರವಾಡ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ನೂರ್ಜಾನ್ ಎಫ್ ಸಮುದ್ರಿ, ಉಪಾಧ್ಯಕ್ಷರಾದ ಸಾವಕ್ಕ ಕಮ್ಮಾರ್, ಶಂಕರಮ್ಮ ಶಿರ್ಕೋಳ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರತ್ನಾ ಎಸ್ ಶಿರೂರ್, ಸಂಚಾಲಕ ಎ ಪಿರ್ಜಾದೆ, ಸಾವಿತ್ರಿ ಕುಸ್ಬಿ, ಕಲ್ಲವ್ವ ಹುಲಿ, ಶಶಿಕಲಾ ಜಾಲ್ಗಾರ್, ಪದ್ಮಾ ಹುಟಗಿ, ಬಿಬಿಜಾನ್ ಮುಷಖಾನ್, ರಂಜನಾ ನಡ್ಗೇರ್, ಗೀತಾ ಸೋಬಾನ್, ಚನ್ನಕ್ಕ ಹೆಬ್ಬಳ್ಳಿ, ಜಿಲ್ಲೆಯ ಎಲ್ಲ ನಿವೃತ್ತ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕರು ಉಪಸ್ಥಿತರಿದ್ದರು.
ನಡೆದಂತೆ ನುಡಿದಿಲ್ಲ. ಹಿಂದೆ ಮಾಡಿದವರ ಕೆಲಸಕ್ಕೆ ಬೆಲೆ ಇಲ್ಲದಂಗೆ ಮಾಡಿದ್ದಾರೆ ಸರ್ಕಾರ. ಎರಡ್ ಸಾವಿರ ಹನ್ನೊಂದರಿಂದ ನಮ್ಗೆ ಎಲ್ಲರಿಗೂ ಗ್ರಾಜ್ಯುಯಿಟಿ ಬೇಕೇ ಬೇಕು, ಬೇಕೇ, ಕೂಡಲೇ ಬೇಕು. ನಮ್ಮ ಬೇಡಿಕೆಯನ್ನು ಈಡೇರಿಸಲೇಬೇಕು. ಈಡೇರಿಸದಿದ್ದರೆ ಮುಂದೆ ಹೋರಾಟ, ಹೋರಾಟ. ನೋಡಿ ಸರ್, ಅಂತ ದೇಶದ ಮಹಿಳೆಯರ ಮಕ್ಕಳ ಸಲುವಾಗಿ ನಾವು ಕೆಲಸ ಮಾಡಿದ್ದೀವಿ. ಈಗ ಈ ಮಹಿಳೆಯರ ಸ್ಥಿತಿ ಹಿಂಗಿದೆ ಹಿಂಗಿದೆ. ದಾರಿಯಲ್ಲಿ ನಾವು ಕೆಲಸ ಮಾಡಬೇಕು, ಹೊಲಕ್ಕೆ ಹೋಗ್ಬೇಕು, ಕೆಲಸ ಮಾಡ್ಬೇಕಂದ್ರೆ ನಮಗೆ ಶಕ್ತಿ ಇಲ್ಲ. ಆದ್ರೆ ನಮಗೆ ದಿವಸಕ್ಕೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಔಷಧಿ ಖರ್ಚಿದೆ. ಇದರಲ್ಲಿ ಹೃದಯ ರೋಗ ರೋಗದಿಂದ ಬಳಲುವರು, ಕ್ಯಾನ್ಸರ್ನಿಂದ ಬಳಲುವವರು, ಆಮೇಲೆ ಪ್ಯಾರಲೈಸಿಸ್ ಆದವರು, ಇಷ್ಟು ಜನ. ಇದು ನಾನು ಅಗದಿ ಕನಿಷ್ಠ ಇವ್ರನ್ನ ಕ್ರೋಢೀಕರಣ ಮಾಡಿದ್ದೀನಿ. ನಾವು ಏನಿಲ್ಲ ಅಂದ್ರೂ ಬಹಳಷ್ಟು ಜನ ಈ ಕಾಯಿಲೆಗೆ ತುತ್ತಾಗಿ ಇವರಿಗೆ ಯಾವುದೇ ಒಂದು ಆರ್ಥಿಕ ಸಹಾಯ ಸರ್ಕಾರದಿಂದನೂ ಇಲ್ಲ, ಇಲಾಖೆಯಿಂದನೂ ಇಲ್ಲ. ನಾವು ಬರಬೇಕಾದ್ರೆ ನಮ್ಗೆ ಐವತ್ ಸಾವಿರ ರೂಪಾಯಿನ ಅವ್ರು ಇಡಿಗಂಟು ಕೊಟ್ರು. ಐವತ್ ಸಾವಿರ ರೂಪಾಯಿ ಯಾವಾಗ ಕೊಟ್ಟಿದಾರೆ? ಎರಡ್ ಸಾವಿರ ಹನ್ನೊಂದರಾಗ. ನಾವು ಒಂದು ಸಾವಿರ ನಾವು ತಿಂಗಳಿಗೆ ಖರ್ಚು ಮಾಡಿದ್ರು ಆ ದುಡ್ಡು ನಮ್ ಕಡೆ ಇಲ್ಲ. ಈಗ ಈಗ ನಾವು ನಮ್ಮ ನಾನು ನೂರ್ ಜನ ಸಮುದ್ರಿ ಅಂತ ಅಂಗನವಾಡಿ ಕಾರ್ಯಕರ್ತೆ ರಿಟೈರ್ಡ್ ಆಗಿದ್ದೀನಿ ಎರಡು ಸಾವಿರ ಹದಿನಾಲ್ಕರಲ್ಲಿ. ಈಗ ನಮ್ಗೆ ಆವಾಗ ಯಾವುದೇ ಥರದ ಪೆನ್ಷನ್ ಆಗಲಿ, ನಮ್ಮ ಯಾವುದೇ ಥರದ ಆರ್ಥಿಕ ಸಹಾಯ ನಮ್ಗೆ ಆಗಲಿಲ್ಲ. ಎರಡು ಸಾವಿರ ಹನ್ನೊಂದರಾಗ ಹತ್ತರಾಗ ಏನು ರಿಟೈರ್ಡ್ ಆದರು ಆವಾಗ ಐವತ್ತು ಸಾವಿರ ರೂಪಾಯಿ ಒಂದು ಇಡ್ಗಂಟು ಕೊಟ್ಟರು. ಮುಂದೆ ಎನ್ ಪಿ ಎಸ್ ಅಂತ ಹೇಳಿ ಕೆಲವು ಆರ್ಥಿಕ ಸಹಾಯ ಬಂತು. ಆ ನಂತರ ನಮ್ಗೆ ಯಾವುದೇ ಥರದ ಪೆನ್ಷನ್ ಇಲ್ಲ. ಈಗ ನಾವು ರಿಟೈರ್ಡ್ ಆಗಿ ಹತ್ತು ಹದಿನೈದು ವರ್ಷ ಆಯಿತು. ಈಗ ನಾವು ಎಪ್ಪತ್ತರಿಂದ ಎಪ್ಪತ್ತೈದು ವಯಸ್ಸಿನಲ್ಲಿ ನಮ್ಮ ಜೀವನ ಕಳೀತಾ ಇದೆ. ಈಗ ನಮ್ಗೆ ಯಾವುದೇ ಆರ್ಥಿಕ ಸ್ಥಿತಿ ಇಲ್ಲ. ಆದರೆ ಎರಡು ಸಾವಿರ ಹತ್ತೊಂಬತ್ತರಾಗ ಸುಪ್ರೀಂ ಕೋರ್ಟು ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತು. ಏನು ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರು ಗ್ರ್ಯಾಜುಯೇಟಿ ತಗೊಳಕ ಪಡ್ಕೊಳಕ ಅರ್ಹರಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಇಲ್ಲಿವರೆಗೆ ಯಾರ್ಯಾರು ಅವರ ಕೆಲಸ ಮಾಡಿದಾರೋ, ಸೇವೆ ಸಲ್ಲಿಸಿದಾರೋ ಅವ್ರಿಗೆಲ್ಲನೂ ನೀವು ಗ್ರ್ಯಾಜುಯೇಟಿಯನ್ನು ಕೊಡಬೇಕು ಅಂತ. ಆದರೆ ಸರ್ಕಾರ ನಮ್ಮ ಸುಪ್ರೀಂ ಕೋರ್ಟಿನ ಒಂದು ಆದೇಶವನ್ನು ಯಾವುದೂ ಮನ್ನಣೆ ಮಾಡ್ದೇ, ಅದಕ್ಕೆ ಯಾವುದೂ ಒಂದು ಗೌರವ ಕೊಡದೇ ಈಗ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮುಂದೆ ಈಗ ರಿಟೈರ್ಡ್ ಆಗುವವರಿಗೆ ಗ್ರ್ಯಾಜುಯೇಟಿಯನ್ನು ಮಂಜೂರು ಮಾಡಿದ್ದಾರೆ. ಅದು ಎಷ್ಟು ಸೂಕ್ತ? ನಮಗೆ ಹಿಂದೆ ಭಾಳ ಈ ಗ್ರ್ಯಾಜುಯೇಟಿ ಇಪ್ಪತ್ತ್ಮೂರರಿಂದ ಆಗಿದ್ದಕ್ಕೆ ನಮ್ಗೆ ಭಾಳ ಅನ್ಯಾಯ ಆಗಿದೆ. ನಾವು ಈ ಸ ಯೋಜನೆಯನ್ನು ಮುಂದೆ ತರಕ್ಕೆ ಭಾಳ ಕಷ್ಟಪಟ್ಟಿದ್ದೀವಿ. ಇದನ್ನು ಒಂದು ಮರವಾಗಿ ಬೆಳ್ಸಕ್ಕೆ ನಾವು ಏನೇನು ಮಾಡಿದ್ದೀವಿ ಅಂತ ಆವಾಗಿನ ಅಧಿಕಾರಿಗಳಿಗೇನೆ ಗೊತ್ತದು, ಈಗಿನ ಅಧಿಕಾರಿಗಳಿಗೆ ಯಾರಿಗೂ ಗೊತ್ತಿಲ್ಲ. ನೀರು ಒಂದು ಕಡೆ, ನಮ್ಮ ಜಾಗ ಒಂದು ಕಡೆ, ನಾವು ಮಾಡುವಂಥ ಫುಡ್ಡು ಒಂದು ಕಡೆ, ಇದನ್ನೆಲ್ಲ ಕ್ರೋಢೀಕರಣ ಮಾಡಿ ನಾವು ಮಕ್ಕಳ ಮತ್ತು ಮಹಿಳೆಯರ ಒಂದು ಸೇವೆಯನ್ನು ಮಾಡಿದ್ದೀವಿ. ಆವಾಗ ಅಂಗನವಾಡಿ ಯೋಜನೆ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಆವಾಗ ನಾವು ಹೋಗಿ ಮಕ್ಕಳನ್ನ ಕರೆದ್ರೆ ಯಾಕೆ ಕರಿತೀರಿ ಅಂತ ನಮ್ಗೆ ಭಾಳ ಒಂಥರ ಕೀಳ್ಮಟ್ಟದಿಂದ ನಮ್ಮನ್ನು ಜನರು ಸಮುದಾಯದಲ್ಲಿ ಮಹಿಳೆಯರು ನೋಡ್ತಿದ್ರು. ಆವಾಗ ಅವ್ರಿಗೆ ಯಾವುದೇ ಒಂದು ಆರೋಗ್ಯ ಶಿಕ್ಷಣವೂ ಇರಲಿಲ್ಲ. ಹೆರಿಗೆ ಆದಾಗ ಏನು ನಾವು ಕಾಳಜಿ ವಹಿಸ್ಬೇಕು, ಗರ್ಭಿಣಿ ಇದ್ದಾಗ ನಾವು ಏನು ಕಾಳಜಿ ವಹಿಸ್ಬೇಕು, ಮಕ್ಕಳು ಹುಟ್ಟಿದಾಗ ನಾವು ಯಾವ ಥರದ ಲಸಿಕೆಗಳನ್ನು ಹಾಕಿಸ್ಬೇಕು ಅನ್ನೋದು ಯಾವುದೇ ಥರದ ಒಂದು ಅವರಿಗೆ ಆರೋಗ್ಯ ಶಿಕ್ಷಣ ಇರಲಿಲ್ಲ. ಅದನ್ನೆಲ್ಲ ನಾವು ಹಂತ ಹಂತವಾಗಿ ಮಾಡಿಬಿಟ್ಟು ಪೋಲಿಯೋ ಹಾಕ್ಸೋಕೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಬಂತು. ಆ ಕಾರ್ಯಕ್ರಮದಾಗ ನಾವೆಲ್ಲರೂ ಕಡ್ಡಾಯವಾಗಿ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಅಂತ ಭಾಗವಹಿಸಿದ್ವಿ. ಅದ್ರಾಗ ಅವರೆಲ್ಲ ನಮ್ಗೆ ಒಂದು ಈ ಶಿಕ್ಷಣ ಕಡಿಮೆ ಇಲ್ಲದಂಥ ಮಹಿಳೆಯರು ತಮ್ಮ ಮಕ್ಕಳನ್ನ ಕಳ್ಸಕ್ಕೆ ಭಾಳ ಹಿಂಸತ್ತಿದ್ರು. ಯಾಕಂದ್ರೆ ಪೋಲಿಯೋ ಹಾಕಿದ್ರೆ ನಮ್ಮ ಮಕ್ಕಳ ಕಾಲು ಹೋಗ್ತಾವು ಅಂತ. ಆದರೂ ಸಹಿತ ನಾವು ಅವರ ಎಲ್ಲ ಒಂದು ಇದಕ್ಕೆ ನಾವು ಹೋಗೊಟ್ಟು ಅವ್ರನ್ನ ಮನವೊಲಿಸಿ ನಾವು ಪೋಲಿಯೋ ಲಸಿಕಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಎರಡು ಸಾವಿರ ಐದು ಆರರಲ್ಲಿ ನಾವು ದೇಶ ಮುಕ್ತ ಪೋಲಿಯೋ ದೇಶ ಮುಕ್ತ ದೇಶ ಅಂತ ಅನ್ನುವ ಒಂದು ಘೋಷಣೆಗೆ ನಾವೆಲ್ಲರೂ ಅಂಗನವಾಡಿ ಕಾರ್ಯಕರ್ತೆಯರು ಪಾತ್ರರಾದ್ವಿ. ಇಷ್ಟೆಲ್ಲ ಕೆಲಸ ಮಾಡಿದಾಗ ಈಗ ನಮಗೆ ಪ್ರಮುಖ ಬೇಡಿಕೆ ಏನು ಅಂದರೆ ಎರಡು ಸಾವಿರ ಹನ್ನೊಂದರಿಂದ ನಾವು ರಿಟೈರ್ಡ್ ಆದಂಥವ್ರಿಗೂ ನಮಗೆ ಗ್ರ್ಯಾಜುಯೇಟಿ ಕೊಡಬೇಕು.
ಮೇಡಮ್, ಈಗ ನಿಮ್ ಈಗ ನಿಮ್ಗೆ ಪ್ರಮುಖ ಬೇಡಿಕೆಗಳು ಏನದಾವೆ?
ಮುಖ್ಯ ನಮ್ಮ ಬೇಡಿಕೆ ಇದು. ಈ ಬೇಡಿಕೆನೇ ನಮ್ಮದು ಮುಖ್ಯ. ಹ್ಯಾಂಗೆ ಸುಪ್ರೀಂ ಕೋರ್ಟು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಆದೇಶ ಮಾಡಿದ್ವಿನೋ, ಈಗ ನಾವು ಎರಡು ಸಾವಿರ ಹನ್ನೊಂದರಿಂದ ರಿಟೈರ್ಡ್ ಆಗಿದ್ವಿ. ಹ್ಞೂ ಆವಾಗ ಬಂತು ಜಾರಿಗೆ ಇದು. ಆವಾಗ ರಿಟೈರ್ಡ್ ಆದಂಥ ಎಲ್ಲರಿಗೂ ನಮ್ಗೆ ಗ್ರ್ಯಾಜುಯೇಟಿ ಬೇಕು. ಈಗ ಇಪ್ಪತ್ತ್ಮೂರರಿಂದ ನಾವು ಅವ್ರಿಗೆ ಕೊಡೋದಿದ್ರೆ ಕೊಡಲಿ, ನಾವು ಕೊಡೋರಿಗೆ ಬೇಡ ಅನ್ನಲ್ಲ. ಆದರೆ ಹಿಂದೆ ಕೊಟ್ಟು ಮುಂದೆ ಕೊಡಬೇಕು. ಅವ್ರು ಕೊಡಲಿಲ್ಲ ಅಂದರೆ ನಾವು ಇನ್ನೂ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಾವು ಹಿಂದೆ ಸರಿಯಲ್ಲ. ನಾವು ದುಡ್ದಂಥ ಮಹಿಳೆಯರಿಗೆ ನಾವೇನು ಪುಕ್ಷಟಿ ಕೇಳಕತ್ತಿಲ್ಲ. ಅವ್ರಿಗೆ ಮೂವತ್ತು ವರ್ಷ ಕೆಲಸ ಮಾಡಿದ್ದೀವಿ, ಮಕ್ಕಳಿಗೆ ಮಹಿಳೆಯರ ಒಂದು ಆರೋಗ್ಯ ಕಾಪಾಡಿದ್ದೀವಿ, ಸಶಕ್ತ ಮಕ್ಕಳನ್ನು ದೇಶಕ್ಕೆ ನಾವು ಕೊಟ್ಟಿದ್ದೀವಿ. ಅದಕ್ಕೆ ನಮಗೆ ನಾವು ದುಡಿದಂಥ ಮಹಿಳೆಯರಿಗೆ ನಮಗೆ ಗ್ರ್ಯಾಜುಯೇಟಿ ಕೋರ್ಟ್ ತೀರ್ಪು ಮುಖಾಂತರ ಸರಿಯಾಗಿ ನಮ್ಗೆ ಎರಡು ಸಾವಿರ ಹನ್ನೊಂದರಿಂದ ಏನು ರಿಟೈರ್ಡ್ ಆಗಿದ್ದೀವಿ, ಆ ಇದು ಗ್ರ್ಯಾಜುಯೇಟಿಯನ್ನು ಕೂಡಲೇ ಮಂಜೂರು ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಇವತ್ತಿನ ಈ ಮನವಿ ಮೂಲಕ ನಾವು ಅವ್ರಿಗೆ ಒತ್ತಾಯ ಮಾಡ್ತೀವಿ. ಇದೇ ರೀತಿ ಬ ಬೆಂಗಳೂರಲ್ಲಿ ಸಂಯುಕ್ತ ಸಂಘರ್ಷಣೆ ಸಮಿತಿಯಿಂದ ಅಲ್ಲಿಯೂ ನೂರಾರು ಸಾವಿರಾರು ಗಟ್ಟಲೆ ನಮ್ಮ ವರ್ಕರು ಫ್ರೀಡಮ್ ಪಾರ್ಕಿನಲ್ಲಿ ಇವತ್ತು ಒಂದು ದಿವಸದ ಧರಣಿ ಕಾರ್ಯಕ್ರಮ, ಮನವಿ ಕಾರ್ಯಕ್ರಮನೂ ಇಟ್ಕೊಂಡಿದ್ದಾರೆ. ನಾವ್ಯಾರೂ ಹೋಗೋಕ್ಕೆ ನಮಗೆ ಆಗಿಲ್ಲ. ಆರೋಗ್ಯದ ಅನಾರೋಗ್ಯದ ಮೂಲಕ ನಾವು ಇಲ್ಲಿ ನಮ್ಮ ಡಿ ಸಿ ಮೇಡಮ್ ಅವ್ರಿಗೆ ಮುಖಾಂತರ ಇದನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ನಾನು ನಮ್ಮೆಲ್ಲರ ನಿವೃತ್ತಿಯಾದಂಥ ಕಾರ್ಯಕರ್ತೆಯರ ಒಂದು ಪರವಾಗಿ, ಧಾರವಾಡ ಜಿಲ್ಲೆಯಿಂದ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಅಂತ. ನೂರು ಜನ ಸಮುದ್ರ.
ನಾನು ಬಿಬಿಜಾನ್ ಮುಸೆಖಾನ್ನವರ. ನಾನು ಎರಡು ಸಾವಿರದ ಹನ್ನೊಂದರೊಳಗೆ ರಿಟೈರ್ಡ್ ಆಗೇನಿ. ರಿಟೈರ್ಡ್ ಆದಾಗ ನಮಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು. ಆಮೇಲೆ ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ನಮ್ಗೆ ಯಾವುದೇ ರೀತಿಯಿಂದನೂ ಯಾವುದೂ ಸರ್ಕಾರದಿಂದ ಹಣ ಬಂದಿಲ್ಲ. ಆದ್ರೆ ಅರವತ್ತು ವರ್ಷದ ಮೇಲ್ಪಟ್ಟು ನಮ್ಗೆ ಎಷ್ಟು ಬೇಕಷ್ಟೆಲ್ಲ ಕಾಯಿಲೆ ಅದಾವು. ಎಷ್ಟೋ ಮಂದಿ ನಡ್ಯಾಕೆ ಬರ್ಲಾರ್ದವ್ರು ಅದಾರ, ಕುಂಟ್ರು ಅದಾರ, ಹಾರ್ಟ್ ಆಪ್ರೇಷನ್ ಅದಾರ, ಭಾಳಷ್ಟು ಮಂದಿಗೆ ಪ್ರಾಬ್ಲಮ್ ಐತಿ. ನಮಗೆ ಗ್ರ್ಯಾಜುಯೇಟಿ ನಮ್ಗೆ ಎನಿ ಕಂಡೀಷನ್ ನಮ್ಗೆ ಕೊಡ್ಬೇಕಂತ ನಮ್ಮದು ಬೇಡಿಕೆ.
ಆಯ್ತು ರೀ, ಮಾತಾಡ. ನಾವು ಕಲಘಟಗಿ ತಾಲೂಕು ಸುರ್ಸಟ್ಕೊಪ್ಪ ಅಂಗನವಾಡಿ ಕಾರ್ಯಕರ್ತರು ರೀ. ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸ್ವಿಗೆ ರಿಟೈರ್ಮೆಂಟ್ ಆದ್ವಿ. ನಮ್ಗೆ ಈಗ ಗ್ರ್ಯಾಜುಯೇಟಿ ದುಡ್ಡು ಕೊಟ್ಟಿಲ್ಲ ಸೀನಿಯರ್ಗೆ. ನಮ್ಮದು ಹಾರ್ಟ್ ಆಪ್ರೇಷನ್ ಆಗೈತೆ ರೀ, ಗರ್ಭಕೋಶದ್ದು ಆಗೈತಿ, ಮತ್ತು ಸಮಸ್ಯೆ ಭಾಳ ಅದಾವು. ಆಮೇಲೆ ನಮ್ಮ ಟೀಚರ್ಸ್ಗೆ ತಾಯಿ ಮಕ್ಕಳು ದುಡ್ದು ಹಾಕೋರಿಲ್ಲ. ಅದ್ರ ಸಲುವಾಗಿ ಈ ಸರ್ಕಾರಕ್ಕೆ ನಾವು ಬೇಡಿಕೆ ಇಟ್ಟೇವಿ. ನಮಗೆ ಸೀನಿಯರ್ಗೆ ಹತ್ತು ಹನ್ನೊಂದರಿಂದ ಇಪ್ಪತ್ತ್ಮೂರರ ಒಳಗಿನವ್ರಿಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಗ್ರ್ಯಾಜುಯೇಟ್ ದುಡ್ಡು ಬೇಕೇ ಬೇಕು. ಇಲ್ಲಂದ್ರೆ ನಾವು ಸತ್ಯಾಗ್ರಹ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡೋರು.
ನಿಮ್ಮ ಹೆಸರು?
ಸಾವಿತ್ರಿ ಕುಸ್ಬಿ ಅಂತಂದು.